ಬಳ್ಳಿ.
ನಾವು ನವೆಂಬರುಗೆ ಬೀಜ ಹಾಕಂತೀವಿ.
ಹ್ಞೂ
ಡಿಸೆಂಬರು ಡಿಸೆಂಬರ್ ಎಂಡಿಗೆ ನಮ್ಮ ಕಡೆ ಕೊಯ್ಲು ಅಡಿಕೆಕಾಯಿ ಮುಗ್ದೋಗುತ್ತೆ ದೊಡ್ಡ ಗಿಡದಲ್ಲಿ.
ಹ್ಞೂ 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 ಹ್ಞೂ
ಆವಾಗ ನಾವು ಸೊಸಿ ಹಾಕಂತೀವಿ. ಆವಾಗ ಹಾಕಿದ್ರೆ ನಿಮಗೆ ಆಗಸ್ಟ್ವರೆಗೂ ಇರುತ್ತೆ ಸ್ವಲ್ಪ ಮಟ್ಟಿಗೆ ಸರ್.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇದು ಲಾಂಗ್ ಟೈಮು ಒಂದು ನಾಲ್ಕು ತಿಂಗಳು ಐದು ತಿಂಗಳು ಬೆಳೆ ಕುಯ್ತೀವಿ.
ಹಾಂ
ಅಂದರೆ ಒಂದು ತಿಂಗಳು ಕಡಿಮೆ ರೇಟ್ ಇರುತ್ತೆ, ಒಂದು ತಿಂಗಳು ಜಾಸ್ತಿ ರೇಟ್ ಇರುತ್ತೆ.
ಹಾಂ ಜಾಸ್ತಿ ಇರುತ್ತೆ.
ನಾವು ಅದೇ ಕಾರಣಕ್ಕೋಸ್ಕರನೇ ಈ ಬೆಳೆ ಸೆಲೆಕ್ಟ್ ಮಾಡೋದು.
ಹಾಂ
ಈ ಬೇರೆ ಬೆಳೆ ಎಲ್ಲ ಏನಾಗುತ್ತೆ ಅಂದರೆ ಒಂದು ತಿಂಗಳೊಳಗೆ ಹಾರ್ವೆಸ್ಟಿಂಗ್ ಮುಗ್ದೋಗುತ್ತೆ.
ಹೌದು.
ಇದಾದ್ರೆ ನಾಲ್ಕೈದು ತಿಂಗಳು ಬರುತ್ತೆ.
ಹ್ಞೂ ಹ್ಞೂ ಒಂದು ತಿಂಗಳಾದರೂ.
ಅದರಲ್ಲಿ ನಿಮ್ಗೆ ಒಂದು ತಿಂಗಳು ರೇಟ್ ಆದ್ರೂ ಸಾಕು. ಸರ್ ನಮಸ್ಕಾರ, ನಾನು ನಿಮ್ಮ ಕೃಷಿಕ ಕಿರಣ್ ಮಾತಾಡ್ತಾ ಇರೋದು. ನಂದು ವಿಳಾಸ ಬಂದು ಅಪ್ಪಿನಾಯಕನಹಳ್ಳಿ, ಬೆಳ್ಳಾವಿ ಹೋಬಳಿ, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ.
ಹಾಂ ಸರ್.
ನೋಡಿ
ಸರ್, ಇಲ್ಲಿ ಎಷ್ಟು ಎಕರೆ ತೋಟ ಇದೆ ಸರ್?
ಸರ್, ನಮ್ಮದು ಇಲ್ಲಿ ಒಂದು ಎಕರೆ ತೋಟ ಇದೆ.
ಹಾಂ ಹಾಂ
ನಮ್ಮದು ಒಂದೊಂದು ಎಕರೆ ಮೂರು ತವಿದೆ ಇಲ್ಲಿ ನಾವು ಇರೋದ್ ಹತ್ರ.
ಹಾಂ ಸರ್. ಈ ತೋಟದ ವಿಶೇಷತೆ ಏನು? ಎಷ್ಟು ವರ್ಷದ ಗಿಡಗಳಿದಾವೆ ಸರ್ ಇಲ್ಲಿ?
ಸರ್ ಅಂದರೆ ಇದಾಗಲೇ ಒಂದು ಮೂವತ್ತು ವರ್ಷದ ತೋಟ ಸರ್. ಅಂದರೆ ನಮ್ಮ ಅಪ್ಪಾಜಿರು ನಾಟಿ ಮಾಡಿದ್ದಿದ್ದು.
ಹಾಂ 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 ಸರ್.
ನೋಡ್ಬೋದು ನಿಮಗೆ ಅಷ್ಟು ಹಳೆ ಗಿಡ ಆದರೂ ಎಷ್ಟು ಚೆನ್ನಾಗಿ ಬೆಳೆ ಇದೆ ಅಂತೇಳಿ.
ಹೌದು ಸರ್.
ನಾವು ಆ ಗಿಡ ಏಜ್ ಆಗಿರೋದಕ್ಕಲ್ಲೇ ಕೆಳಗಡೆ ಸೊಸಿನೂ ಇಟ್ಟಿದ್ವಿ ತಿರ್ಗಾನ.
ಹಾಂ ಹಾಂ ಹಾಂ
ಇದರಲ್ಲೂ ಕೆಲವೊಬ್ಬರು ಮಧ್ಯೆ ಇಡ್ತಾರೆ. ನಾವು ಬಿಸಿಲು ಗಾಳಿ ಚೆನ್ನಾಗಿ ಬರಲಿ ಅಂತೇಳಿ, ಬಿಸಿಲು ಎಲ್ಲ ಬೆಳಕು ಎಲ್ಲ ಚೆನ್ನಾಗಿ ಬರಲಿ ಅಂತೇಳಿ ನಾವು ಬಡ್ಡೆಯಿಂದ ಒಂದು ಎರಡು ಅಡಿ ಬಿಟ್ಬಿಟ್ಟು ನಾವು ಸೊಸಿ ಇಟ್ಕೊಂಡಿದ್ದೀವಿ.
ಹಾಂ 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 ಹಾಂ
ಅಂದರೆ ನಮಗೆ ಒಂದು ಬೇಸಿಗೆ ಟೈಮಲ್ಲಿ ನೀರೂ ಕಡಿಮೆ ಆಗುತ್ತೆ.
ಹೌದು.
ಆವಾಗ ಒಂದೇ ಬಡ್ಡೆಯಲ್ಲಿ ನಾವು ಒಂದಕ್ಕೆ ನೀರು ಕೊಡೋದು, ಈಗ ಎರಡಕ್ಕೆ ನೀರು ಕೊಡೋಕ್ಕಾಗಲ್ಲ.
ಹಾಂ, ಅದ್ರ ಜೊತೆಗೆ ಇನ್ನೊಂದಕ್ಕೂ ಅನುಕೂಲ ಆಗ್ತದೆ
ಇನ್ನೊಂದಕ್ಕೂ ಅನುಕೂಲ ಆಗುತ್ತೆ.
ಸರ್. ವಿಶೇಷವಾಗಿ ಈ ಅಡಿಕೆ ತೋಟದಲ್ಲಿ ಇಂಟರ್ ಕ್ರಾಪಿಂಗ್ ಏನು ಮಾಡಿದ್ರಿ ಸರ್?
ಸರ್ ವಿಶೇಷವಾಗಿ ಅಂದರೆ ನಾವು ಬಳ್ಳಿ ಇದನ್ನು ಹಾಕ್ತೀವಿ, ಬಳ್ಳಿ ತರಕಾರಿ ಹಾಕ್ತೀವಿ.
ಹಾಂ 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 ಹಾಂ
ಅದರಲ್ಲೂ ನಾವು ಅಡ್ಲು ಗಿಡನೇ ಜಾಸ್ತಿ. ಸ್ವಲ್ಪ ಮಟ್ಟ
ಹಾಂ ಸರ್, ಯಾವ್ಯಾವ ಹಾಕ್ಬೋದು? ಇದು ಪಡವಲ್ಕಾಯಿನೇ ಯಾಕೆ ಚಾಯ್ಸ್ ಮಾಡ್ಕೊಂಡ್ರಿ ಸರ್?
ಸರ್ ಪಡವಲಕಾಯಿ ಹಾಕ್ಬೋದು, ಹೀರೆಕಾಯಿ ಹಾಕ್ಬೋದು, ಹುಳ್ಳಿಕಾಯಿ ಹಾಕ್ಬೋದು.
ಹಾಂ
ಹುಳ್ಳಿಕಾಯಿ ಆದರೆ ನಮಗೆ ಬಿಡ್ಸೋಕ್ಕೆ ಲೇಬರ್ ಪ್ರಾಬ್ಲಮ್ ಆಗುತ್ತೆ.
ಹೌದು.
ಈಗ ಮಿನಿಮಮ್ ಒಂದ್ಸಲ ಕುಯ್ಬೇಕಂದ್ರೆ ನಾಲ್ಕು ಜನ ಮೂರು ಜನ ಈ ರೀತಿ ನಾವು ಆಳು ಇಟ್ಕೊಂಬೇಕಾಗುತ್ತೆ.
ಹ್ಞೂ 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 ಹ್ಞೂ
ಹೀರೆಕಾಯಿ ಪರವಾಗಿಲ್ಲ, ಬೆಳಿಬೋದು, ಸ್ವಲ್ಪ ಮಟ್ಟಿಗೆ ಹಾಕ್ಕಂತೀವಿ, ಜಾಸ್ತಿ ಅದು ಸೇಲ್ ಆಗಲ್ಲ.
ಹ್ಞೂ ಹ್ಞೂ
ಅಡ್ಲುಕಾಯಿ ಆದರೆ ನಮಗೆ ಸ್ಯಾನೆ ದಿನ ಇರುತ್ತೆ, ಬೆಳೆ ನಮಗೆ ಲಾಂಗ್ ಟೈಮ್ ಇರುತ್ತೆ.
ಹ್ಞೂ ಹ್ಞೂ ಸರ್, ಇದು ಯಾವಾಗ ನಾಟಿ ಮಾಡಿದ್ದು, ಎಷ್ಟು ತಿಂಗಳವರೆಗೂ ಕಟಾವು ನಡೀತದೆ ಸರ್ ಇದರಲ್ಲಿ?
ಸರ್ ಅಂದರೆ ನಾವು ಸೊಸಿನ ನಾವೇ ನರ್ಸರಿಲಿ ನಾವೇ ಬೆಳೆಸ್ಕೊಂತೀವಿ.
ಹಾಂ ಸರ್.
ನಮ್ಮದೇ ಒಂದು ಮಿನಿ ನರ್ಸರಿ ಮಾಡ್ಕೊಂಡಿದ್ದೀವಿ.
ಹಾಂ ಸರ್.
ಕ್ರೇಟಲ್ಲಿ ಕೋಕೋಪೀಟ್ ಹಾಕ್ಬಿಟ್ಟು ನಾವೇ ಸ್ವಂತ ಬೀಜನೂ ನಾವೇ ತಯಾರು ಮಾಡ್ಕೊಂಡಿರ್ತೀವಿ.
ಹಾಂ ಹಾಂ
ಏಕೆಂದರೆ ನಮಗೆ ಬೀಜದಲ್ಲೇ ಜಾಸ್ತಿ ಮೋಸ ಆಗೋದು ತರಕಾರಿಲಿ ಮಾತ್ರ.
ಹ್ಞೂ ಹ್ಞೂ ಹಾಂ ರೀ.
ಅದಕ್ಕೋಸ್ಕರ ನಾವು ನಾವೇ ಬೀಜ ತಯಾರು ಮಾಡ್ಕೊಂಡು ನಾವೇ ಸೊಸಿ ಬೆಳೆಸ್ಕೊಂತೀವಿ.
ಹ್ಞೂ ಹ್ಞೂ
ಒಂದು ತಿ ಸೊಸಿ ಹಾಕಿ ಒಂದು ತಿಂಗಳಿಗೆಲ್ಲ ಸೊಸಿ ರೆಡಿ ಆಗುತ್ತೆ.
ಹಾಂ
ನಾಟಿ ಮಾಡಿ ಒಂದು ಮೂರು ತಿಂಗಳಿಗೆಲ್ಲ ಬೆಳೆ ಸ್ಟಾರ್ಟ್ ಆಗುತ್ತೆ.
ಮೂರು ತಿಂಗಳಿಗೆ ಸ್ಟಾರ್ಟ್ ಆಗ್ತದೆ ರೀ.
ಮೂರು ತಿಂಗಳಿಗೆ ಸ್ಟಾರ್ಟ್ ಆಗುತ್ತೆ. ಅಂದರೆ ನೀವು ಚೆನ್ನಾಗೇ ಕಟ್ಟಬೇಕು, ಅದನ್ನು ಕೆಳಗೆ ಬಿಡಬಾರ್ದು.
ಹಾಂ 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 ಹಾಂ
ಬೇಗ ಎಷ್ಟು ಬೇಗ ಕಟ್ಟಿ ಎಷ್ಟು ಬೇಗ ನಿಗಾ ಮಾಡ್ತೀರೋ ನೀವು ಅದನ್ನು ನಿರ್ವಹಣೆ ಮಾಡ್ತೀರೋ ಅಷ್ಟು ಬೇಗ ನಮಗೆ ಹೂವು ಸ್ಟಾರ್ಟಾಗಿ ಕಾಯಿ ಸ್ಟಾರ್ಟ್ ಆಗುತ್ತೆ.
ಹಾಂ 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 ಹಾಂ
ನೋಡ್ಬೋದು ನಿಮಗೆ, ನಮ್ಗೆ ಇಷ್ಟು ದಿನ ಆದರೂ ನಾವು ಬೆಳೆ ಇನ್ನೂ ಕಟ್ ಮಾಡ್ತಾನೆ ಇದ್ದೀವಿ, ಇನ್ನೂ ಸ್ವಲ್ಪ ಮಟ್ಟಿಗೆ ಬರ್ತಾನೆ ಇದೆ
ಹಾಂ ಸರ್. ಈ ಈಗ ಎಷ್ಟು ದಿನ ಆಯ್ತು ಸರ್ ಇದು?
ಸರ್. ಅಂದರೆ ಇದು ನಾವು ಈಲ್ಡ್ ಬಂದೇ ಅಲ್ಲೇ ಮೂರುವರೆ ತಿಂಗಳಾಗೈತೆ ಸರ್.
ಹ್ಞೂ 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 ಹ್ಞೂ
ಅಂದರೆ ನಾವು ಅಲ್ಲೇ ಒಂದು ಏಳು ತಿಂಗಳು ಮೇಲೆ ಆಯಿತು ಸರ್.
ಹಾರ್ವೆಸ್ಟಿಂಗ್ ಸ್ಟಾರ್ಟ್ ಆಗಿ ಮೂರುವರೆ ತಿಂಗಳಾಯಿತು.
ಹಾಂ, ಮೂರು ತಿಂಗಳಾಯಿತು. ಅಂದರೆ ನಾವು ಸೊಸಿ ಹಾಕಿ ಒಂದು ಏಳು ತಿಂಗ್ಳಿಗೆ ಬಂದೈತೆ.
ಹಾಂ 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 ಹಾಂ.
ನೋಡ್ಬೋದು.
ಇನ್ನೂ ಹಾರ್ವೆಸ್ಟಿಂಗ್ ನಡೀತಾನೇ ಇದೆ.
ಇನ್ನೂ ನಡೀತಾನೆ ಇರುತ್ತೆ ಸರ್. ಇನ್ನೂ ಒಂದು ಒಂದೂವರೆ ತಿಂಗಳು ತಿರ್ಗಾ ಮಳೆ ಜಾಸ್ತಿ ಆಗಿ ತೀರಾ ನೀರು ನಿಂತ್ಕೊಂಡ್ರೆ ಮಾತ್ರ ಹೋಗುತ್ತೆ, ಇಲ್ಲಾಂದರೆ ತಿರ್ಗಾ ಇದು ಕುಡಿ ಹೊಡ್ಕೊಂಡು ತಿರ್ಗಾ ಹೊಸ ಗಿಡ ಆಗಿ ತಿರ್ಗಾ ಬರ್ತಾನೆ ಇರುತ್ತೆ.
ಹಾಂ, ಮತ್ತೆ ಬರ್ತದೆ. ಹಾಂ ಹಾಂ ಹಾಂ. ಒಂದು ಸತಿ ಹಾಕಿದರೆ ಎಷ್ಟು ತಿಂಗಳವರೆಗೂ ಬರ್ತದೆ ಸರ್ ಬಳ್ಳಿ?
ಹಾಂ ಸರ್, ಅಂದರೆ ನಾವು ನವೆಂಬರುಗೆ ಬೀಜ ಹಾಕಂತೀವಿ, ಡಿಸೆಂಬರು ಡಿಸೆಂಬರ್ ಎಂಡಿಗೆ ನಮಗೆ ಕಡೆ ಕೊಯ್ಲು ಅಡಿಕೆಕಾಯಿ ಮುಗ್ದೋಗುತ್ತೆ ದೊಡ್ಡ ಗಿಡದಲ್ಲಿ.
ಹ್ಞೂ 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 ಹ್ಞೂ
ಆವಾಗ ನಾವು ಸೊಸಿ ಹಾಕಂತೀವಿ. ಆವಾಗ ಹಾಕಿದ್ರೆ ನಿಮಗೆ ಆಗಸ್ಟ್ವರೆಗೂ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಮಟ್ಟಿಗೆ ತೀರಾ ಇಳುವರಿನೂ ಕಡಿಮೆ ಆಗುತ್ತೆ.
ಹ್ಞೂ ಹೌದು ಹೌದು.
ಅಷ್ಟೊತ್ತಿಗೆ ಅಡಿಕೆಕಾಯಿ ಸ್ಟಾರ್ಟ್ ಆಗುತ್ತೆ ನಮಗೆ. ಅಡಿಕೆಕಾಯಿ ಸ್ಟಾರ್ಟ್ ಮಾಡಿದಾಗ ನಾವು ಇದನ್ನು ಕಟ್ ಮಾಡ್ತೀವಿ. ಅಂದರೆ ನಾವು ಅಡಿಕೆ ತೋಟದಲ್ಲಿ ಏನಕ್ಕೆ ಹಾಕೋದು ಅಂದರೆ ನಮಗೆ ನೀರು ಇದಕ್ಕೂ ಕೊಡ್ಬೋದು, ಇದಕ್ಕೂ ಕೊಡ್ಬೋದು.
ಹ್ಞೂ ಹ್ಞೂ ಹ್ಞೂ. ಮತ್ತು ನೆರಳು ಕಾಯ್ಕೊಂಡು ಹೋಗ್ತದೆ, ಭೂಮಿಗೆ ನೆರಳನ್ನು ಆಗ್ತದೆ.
ಒಂದೇ ನೀರು ಒಂದೇ ಗೊಬ್ಬರದಲ್ಲಿ ಸರ್. ಅಂದರೆ ನೆರಳು ಆಗುತ್ತೆ ನಮಗೆ. ಒಂದೇ ನೀರು ಒಂದೇ ಗೊಬ್ಬರದಲ್ಲಿ ನಮಗೆ ಬೆಳೆ ಬರುತ್ತೆ.
ಹೌದು ಸರ್, ಒಳ್ಳೆಯ ಐಡಿಯಾ ಮಾಡಿರಿ ಸರ್.
ಹಾಂ, ಈ ಹೊರಗಡೆ ಹಾಕ್ಬೇಕಂದ್ರೆ ಅದು ಕಲ್ಕಂಬ ನೆಟ್ಟು ನೀವು ಚಪ್ರ ಮಾಡಿ ಅದೆಲ್ಲ ಹಾಕ್ಬೇಕಾಗುತ್ತೆ.
ಹ್ಞೂ.
ನಾವು ಯಾವುದೇ ರೀತಿ ಇನ್ವೆಸ್ಟ್ಮೆಂಟ್ ಇಲ್ಲ.
ಗಿಡಕ್ಕೆ ದಾರಗಳು ಕಟ್ಕೊಂಡು ಅದಕ್ಕೆ ಹಬ್ಬಿಸ್ಬೋದು.
ಗಿಡಕ್ಕೆ ದಾರ ಕಟ್ಕೊಂಡು ಇದು ಮಾಡ್ತೀವಿ.
ಹ್ಞೂ ಸರ್, ಇದಕ್ಕೆ ವಿಶೇಷವಾಗಿ ಸಪ್ರೇಟಾಗಿ ಏನಾದರೂ ಪೋಷಣೆ ಮಾಡ್ತೀರೇನು ಸರ್ ಗಿಡಕ್ಕೆ?
ಸರ್, ಅಂದರೆ ನಾವು ಸೊಸಿ ಹಾಕ್ಬಾಗ್ಲೇ ಒಂಚೂರು ಕುರಿ ಗೊಬ್ಬರ ಈ ರೀತಿ ನಾವು ಯಾವ ಸಾವಯವ ಗೊಬ್ಬರ ಬಳಸ್ತೀವೋ ಅದನ್ನು ಹಾಕ್ಬಿಟ್ಟು ಟಿಲ್ಲರಲ್ಲಿ ಒಂದು ಸ್ವಲ್ಪ ಉಳುಮೆ ಮಾಡಿ ಒಂದು ಸ್ವಲ್ಪ ಹಿಂಗೆ ಬದ ಎತ್ತುತ್ತೀವಿ ಸರ್.
ಹ್ಞೂ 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 ಹ್ಞೂ
ಅಂದರೆ ಸುತ್ತ ಗುಣಿ ಮಾಡ್ತೀವಿ. ಆ ಗುಣಿಲಿ ದಡದಲ್ಲಿ ಇದನ್ನು ಸೊಸಿನ ಊರ್ತೀವಿ.
ಹ್ಞೂ ಸರ್.
ಒಂದರಲ್ಲಿ ಎರಡು ಒಂದರಲ್ಲಿ ಎರಡು ಆ ರೀತಿ ಊರ್ತೀವಿ. ನೆಕ್ಸ್ಟ್ ಟೈಮಲ್ಲಿ ಒಂದು ಊರ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಜಾಸ್ತಿ ದಟ್ಟಾದ್ರೂ ಇಳುವರಿ ಕಡಿಮೆ ಆಗುತ್ತೆ.
ಹೌದು ಹೌದು ಸರ್,
ಇದು ಚಪ್ರ ಪೂರ್ತಿ ಕೂಡಬಾರ್ದು, ಸ್ವಲ್ಪ ಮಟ್ಟಿಗೆ ಬೆಳಕು ಬರಬೇಕು.
ಬೆಳಕು ಬೇಕು.
ಆ ರೀತಿ ನೀವು ಮಾಡ್ಕೊಬೇಕು.
ಹ್ಞೂ ಹ್ಞೂ ಹ್ಞೂ.
ನಾವು ಅಂದರೆ ಇದ್ರ ಚಪ್ರ ಎಳೆಯೋದು ಈಸಿ ಮಾಡ್ಕೊಂಡಿದ್ದೀವಿ
ಯಾವ ಥರ ಮಾಡಿರಿ ಸರ್ ಇದನ್ನು?
ಸರ್. ಅಂದರೆ ಒಂದು ಅಲ್ಲಿ ಪಟ್ಟಿ ಇದೆ, ತೋರಿಸ್ತೀನಿ.
ಹಾಂ.
ಆ ಪಟ್ಟೀಲಿ ಹೋಲ್ ಮಾಡಿಬಿಟ್ಟು ನಮ್ದು ಒಂದು ಲೈನ್ಗೆ ಹನ್ನೆರಡು ದಾರ ಹತ್ತು ದಾರ ಹಿಂಗೆ ಒಂದೇ ಸಲ ಎಳ್ಕೊಂಬರ್ತೀವಿ. ನಾವು ಒಂದೊಂದು ಎರಡೆರಡು ದಾರ ಹಿಂಗೆ ಕೈಯಲ್ಲಿ ಹಿಡಿದು ಎಳ್ಕೊಂಬರ್ತಾರೆ.
ಓಹೋ ಹೋ ಹೋ. ಹ್ಞೂ
ಆ ರೀತಿ ಇಲ್ಲ, ಸ್ವಲ್ಪ ನವೀಕರಣ ಮಾಡಿ ನಾವು ಈಸಿ ಮಾಡ್ಕೊಂಡಿದ್ದೀವಿ. ಈ ಕೃಷಿ ನಾವು ಎಷ್ಟು ಈಸಿ ಮಾಡ್ಕೊತೀವೋ ಅಷ್ಟು ನಮ್ಗೆ ಹೆಲ್ಪ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಹೌದು ಸರ್.
ಇಲ್ಲಾಂದರೆ ನಾವು ಪ್ರ ಲೇಬರ್ ಹಂಚ್ಬೇಕಾಗುತ್ತೆ
ಹ್ಞೂ ಹ್ಞೂ. ಸರ್, ಇದಕ್ಕೆ ಏನಾದರೂ ರೋಗಗಳು ಬರ್ತವೆ ಸರ್ ಪಡವಲಕಾಯಿಗೆ? ಅದಕ್ಕೆ ಏನೇನು ಮಾಡ್ತೀರಿ?
ಸರ್. ಸರ್, ಅಂದರೆ ರೋಗ ಏನು ಅಷ್ಟಾಗಿ ನಮಗೆ ಇದುವರೆಗೂ ಬಂದಿಲ್ಲ.
ಹ್ಞೂ
ಸ್ವಲ್ಪ ಮಟ್ಟಿಗೆ ಊಜಿ ಬೀಳುತ್ತೆ.
ಹ್ಞೂ
ಆ ಊಜಿಗೆ ಅಂತ ಊಜಿ ಟ್ರ್ಯಾಪ್ ಕಟ್ತೀವಿ.
ಹ್ಞೂ
ಒಂದೊಂದು ಎರಡು ಸಲ ತೀರಾ ವೀಕ್ ಆದ ಟೈಮಲ್ಲಿ ಒಂದೆರಡು ಸ್ಪ್ರೇ ಮಾಡ್ತೀವಿ.
ಹ್ಞೂ ಹ್ಞೂ
ಅಷ್ಟು ಬಿಟ್ಟರೆ ಇನ್ನೇನು ಮಾಡಲ್ಲ ಸರ್.
ಹ್ಞೂ ಹ್ಞೂ. ಈ ಇನ್ಕಮ್ ಯಾವ ಥರ ಇದೆ ಸರ್ ಇದರಿಂದ?
ಸರ್, ಅಂದರೆ ಇದು ಲಾಂಗ್ ಟೈಮು ಒಂದು ನಾಲ್ಕು ತಿಂಗಳು ಐದು ತಿಂಗಳು ಬೆಳೆ ಕುಯ್ತೀವಿ.
ಹ್ಞೂ
ಅಂದರೆ ಒಂದು ತಿಂಗಳು ಕಡಿಮೆ ರೇಟ್ ಇರುತ್ತೆ, ಒಂದು ತಿಂಗಳು ಜಾಸ್ತಿ ರೇಟ್ ಇರುತ್ತೆ.
ಹ್ಞೂ. ಜಾಸ್ತಿ ಇರುತ್ತೆ.
ನಾವು ಅದೇ ಕಾರಣಕ್ಕೋಸ್ಕರನೇ ಈ ಬೆಳೆ ಸೆಲೆಕ್ಟ್ ಮಾಡೋದು.
ಹ್ಞೂ.
ಈ ಬೇರೆ ಬೆಳೆ ಎಲ್ಲ ಏನಾಗುತ್ತೆ ಅಂದರೆ ಒಂದು ತಿಂಗಳೊಳಗೆ ಹಾರ್ವೆಸ್ಟಿಂಗ್ ಮುಗ್ದೋಗುತ್ತೆ.
ಹೌದು.
ಇದಾದ್ರೆ ನಾಲ್ಕೈದು ತಿಂಗಳು ಬರುತ್ತೆ.
ಹ್ಞೂ ಹ್ಞೂ.
ಅದರಲ್ಲಿ ನಿಮ್ಗೆ ಒಂದು ತಿಂಗಳು ರೇಟ್ ಆದ್ರೂ ಸಾಕು.
ಒಂದು ತಿಂಗಳಾದರೂ ರೇಟ್ ಸಿಕ್ಕೇ ಸಿಗ್ತದೆ.
ಹಾಂ, ನಾವು ಇದುವರೆಗೂ ಇಪ್ಪತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿ ಮಾರಿದ್ವಿ.
ಹ್ಞೂ.
ಇವತ್ತಿನ ರೇಟು ಎಲ್ಲ ತರಕಾರಿ ರೇಟ್ ಇರೋದಕ್ಕೆ ಇವತ್ತು ಮೂವತ್ತೈದು ರೂಪಾಯಿ ಆಗಿದೆ.
ಓಹೋ ಹೋ ಹೋ.
ಅಂದರೆ ಇವಾಗ ಇಳುವರಿ ಕಡಿಮೆ ಆಗಿದೆ, ಬಟ್ ಆದರೆ ಅವಾಗಿನ ದುಡ್ಡು ಅಮೌಂಟ್ ಲೆಕ್ಕ ಹಾಕಿದ್ರೆ ಅವಾಗಿನ ಜಾಸ್ತಿನೇ ಬರ್ತಾಯಿದೆ
ಹ್ಞೂ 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 ಹ್ಞೂ. ಸರ್, ಅಡಿಕೆ ತೋಟದಲ್ಲಿ ಇದನ್ನೇ ಯಾಕೆ ಚ ಹಾಕೋಬೇಕು?
ಸರ್. ಅಂದರೆ ಇದು ನಮಗೆ ಹೀರೆ ಗಿಡ ಆದರೆ ಒಂದು ತಿಂಗಳು ಒಂದೂವರೆ ತಿಂಗಳು ಬೇಗ ಸಾಯುತ್ತೆ ಗಿಡ.
ಇದರಿಂದ ಏನು ಉಪಯೋಗ ಸರ್? ಹ್ಞೂ
ಇದಕ್ಕೆ ಆಯಸ್ಸು ಒಂದು ಎರಡು ತಿಂಗಳು ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಮಗೆ ಅಡಿಕೆ ಬರೋವರೆಗೂ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಅಡಿಕೆ ಬರೋವರೆಗೂ ನಾವು ರೋಟಿ ಎತ್ತಲ್ಲ, ಇದರಲ್ಲಿ ಏನೂ ಮಾಡಲ್ಲ.
ಹ್ಞೂ.
ಹಂಗಾಗಿ ಅಡಿಕೆಗೆ ಕರೆಕ್ಟಾಗಿ ಹೊಂದ್ಕೊಳುತ್ತೆ ಇದು.
ಹಾಂ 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 ಹಾಂ.
ಕರೆಕ್ಟ್ ಟೈಮಿಗೆ ಹಾಕಿದ್ರೆ ಕರೆಕ್ಟ್ ಟೈಮ್ವರೆಗೂ ನಮಗೆ ಇಳುವರಿ ಬರುತ್ತೆ.
ಹ್ಞೂ.
ಅಂದರೆ ಇದು ನಾವು ಬೆಳೆದ ಮೇಲೆ ಈ ಬೆಳೆ ಬರುವಾಗಲೇ ನಾವು ಕಿತ್ತು ಹಾಕ್ಬಾರ್ದು.
ಕರೆಕ್ಟ್ ಅಂದರೆ ಹಾಂ
ಬೆಳೆನೂ ಇದು ಕರೆಕ್ಟಾಗಿ ನಾವು ಬೆಳೆನೂ ತೆಗಿಬೇಕು, ಅಡಿಕೆ ಗಿಡಕ್ಕೂ ಯಾವುದೇ ರೀತಿ ತೊಂದರೆ ಆಗಬಾರ್ದು.
ಹಾಂ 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 ಹಾಂ
ಅದೇ ರೀತಿ ಹಾಕಂತೀವಿ ನಾವು. ವರ್ಷ ವರ್ಷ ವರ್ಷಕ್ಕೆ ಒಂದೇ ಸಲ ಹಾಕೋದು. ಹೀರೆ ಗಿಡ ಸ್ವಲ್ಪ, ಅಡ್ಲು ಗಿಡ ಸ್ವಲ್ಪ ಹಾಕಂತೀವಿ.
ಹಾಂ
ಅದರಿಂದ ನಮಗೆ ಮ್ಯಾನೇಜ್ ಆಗುತ್ತೆ. ನಾವು ಅಡ್ಲು ಗಿಡದಲ್ಲಿ ಒಂದು ಎರಡು ಮೂರು ಥರದ ಅಡ್ಲುಕಾಯಿ ಹಾಕಂತೀವಿ.
ಸರ್. ಹಾಂ ಹಾಂ ಹಾಂ
ಗ್ರೀನು, ವೈಟು ಎಲ್ಲ ಲಾಂಗ್ ಇರೋದನ್ನೇ ಒಂದು ಮೂರು ವೆರೈಟಿ ಗಿಡ ಮಡಿಕೊಂಡಿದ್ದೀವಿ.
ಹಾಂ ಹಾಂ
ನಾವೇ ಬೀಜ ಮಾಡ್ಕೊಂಡು ನಾವೇ ಇದು ಮಾಡ್ಕೊತೀವಿ
ಇದು ಯಾವ ವೆರೈಟಿ ಐತೆ ಸರ್ ಇದು?
ಸರ್. ಅಂದರೆ ಇದು ಲಾಂಗು, ಹೈಬ್ರಿಡು ಸ್ವಲ್ಪ ಇದೆ, ಸ್ವಲ್ಪ ನಾಟಿನೂ ಇದೆ
ಹಾಂ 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 ಸರ್, ಇದಕ್ಕೆ ಕಲ್ಲು ಕಟ್ಟಿ ಬಿಡ್ತಾರಲ್ಲ ಸರ್, ಅದು ಯಾವ ಟೈಮಲ್ಲಿ ಬಿಡ್ತಾರೆ?
ಸರ್. ನಾವು ಇದಕ್ಕೆ ಇದುವರೆಗೂ ನಾವು ಕಲ್ಲು ಕಟ್ಟಿಲ್ಲ, ನಾವು ಆ ರೀತಿ ಮಾಡಿಲ್ಲ.
ಹಾಂ ಹಾಂ
ನಿಮಗೆ ನೋಡಿರ್ಬೋದು ನೀವು, ನಾವು ಅಡ್ಲು ಗಿಡ ಹಾಕಿರೋದನ್ನು.
ಹಾಂ
ನಾವು ತೋಟದಲ್ಲಿ ಯಾವುದೇ ರೀತಿ ಒಂದು ಕಲ್ಲು ಕಟ್ಟಿಲ್ಲ. ನಮ್ಮ ಉದ್ದಕ್ಕೆ ಬರುತ್ತೆ.
ಉದ್ದುದ್ದಕ್ಕೆ ಬಂದಿದ್ದಾವೆ.
ನಾವು ಅದೇ ರೀತಿ ಅದಕ್ಕೋಸ್ಕರನೇ ನಾವು ಬೀಜನ ನಾವು ಅದನ್ನೇ ಮಾಡ್ಕೊಂಡಿದ್ದೀವಿ.
ಹ್ಞೂ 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 ಹ್ಞೂ
ಅದರಿಂದ ಈ ಕಲ್ಲು ಕಟ್ಟಿ ಅದೆಲ್ಲ ಬೆಳೆಯೋಕ್ಕಾಗಲ್ಲ.
ಹ್ಞೂ
ಈ ಮಾಮೂಲಿ ಗಿಡ ವೀಕ್ ಆದಾಗ ಸ್ವಲ್ಪ ಮಟ್ಟಿಗೆ ಕುಂಠಿತ ಆಗ್ತತೆ, ಇಲ್ಲ ಅಂತಲ್ಲ.
ಹ್ಞೂ
ಆದರೆ ತೀರಾ ಏನು ಇದಾಗಲ್ಲ.
ಅಂದರೆ ಪ್ರತಿಯೊಂದು ಕಾ ಕಾಯಿಗೂ ಕಲ್ಲು ಕಟ್ತಾ ಕೂರೋಕ್ಕಾಗಲ್ಲ.
ಹಾಂ ಹಾಂ ಸರ್, ಕಟ್ಟೋಕ್ಕಾಗಲ್ಲ ಸರ್.
ಹ್ಞೂ
ಆದರೆ ಈಗ ಸ್ವಲ್ಪ ಮಟ್ಟಿಗೆ ಹಾಕಿದ್ರೆ ಒಂದು ಕುಂಟೆ ಎರಡು ಕುಂಟೆಗೆ ಹಾಕಿದ್ರೆ ಮಾಡ್ಬೋದು.
ಹ್ಞೂ
ಈಗ ಜಾಸ್ತಿ ಹಾಕ್ಬಿಟ್ಟು ಎಲ್ಲ ಕಲ್ಲು ಕಟ್ಟೋಕ್ಕಾಗಲ್ಲ.
ಹ್ಞೂ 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 ಸರ್, ಇದಕ್ಕೆ ಏನಾದರೂ ವೆರೈಟಿ ಹೆಸರಿದೆಯಾ ಅಥವಾ ನಿಮ್ಮ ಹಿಂದಿನಿಂದಲೂ ಬಂದಿರೋ ಬೀಜನ?
ಹಾಂ ಸರ್, ಪಡವಲಕಾಯಿ ಅಂತಾರೆ,
ಹ್ಞೂ
ಅಡ್ಲುಕಾಯಿ ಅಂತಾರೆ.
ಹ್ಞೂ
ನಾವು ರಾಶಿ ಅಂತೇಳಿ ಸೀಡ್ಸ್ ಬೆಳಿತಿದ್ವಿ ಹೈಬ್ರಿಡು.
ಹ್ಞೂ
ಅದರಲ್ಲಿ ಸ್ವಲ್ಪ ದಪ್ಪ ಬರೋದು, ಅದು ಕಾಯಿ ಜಾಸ್ತಿ ಸೇಲ್ ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ತಿರ್ಗಾ ಏನು ಮಾಡಿದ್ವಿ, ಈ ರೈತರ ಹತ್ರ ಯಾರ ಹತ್ರನೂ ಕಲೆಕ್ಟ್ ಮಾಡ್ಕೊಂಡ್ವಿ ಬೀಜ.
ಹ್ಞೂ ಹ್ಞೂ
ಅದರಲ್ಲಿ ಸ್ವಲ್ಪ ಮಟ್ಟಿಗೆ ನಮ್ಗೊಂದು ಗಿಡ ಇಷ್ಟ ಆಯಿತು.
ಹ್ಞೂ
ಈಗ ಪ್ರತಿಯೊಂದು ತೋಟ ಮಾಡಿದ್ಮೇಲೆ ಒಂದು ಗಿಡ ಅನ್ನೋದು ಅವ್ರಿಗೆ ರೈತ್ರಿಗೆ ಇಷ್ಟ ಆಗುತ್ತೆ.
ಚೆನ್ನಾಗಿರ್ತದೆ.
ಅವ್ರು ಎಲ್ಲನೂ ಅಬ್ಸರ್ವ್ ಮಾಡಿಬಿಡ್ತಾರೆ ತೋಟದಲ್ಲಿ ಓಡಾಡಬೇಕಾದ್ರೆ.
ಹೌದು ಹೌದು.
ಅದೇ ರೀತಿ ನಮಗೊಂದು ಇಂಟ್ರೆಸ್ಟಾಗಿ ಆ ಗಿಡದಲ್ಲೇ ಬೀಜ ಮಾಡಿ ಈ ರೀತಿ ಬಂದಿದೆ.
ಹ್ಞೂ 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 ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀರಿ.
ನೀವು ನೋಡ್ಬೋದು. ಇದನ್ನೇ ಕಂಟಿನ್ಯೂ ಮಾಡಿದ್ದೀವಿ, ಇದರಲ್ಲೇ ನಾವು ಬೀಜ ಮಾಡ್ಕೊಂಡಿರೋದು.
ಹ್ಞೂ
ನಮ್ಗೆ ಇದೇ ರೀ ಯಾವುದೇ ರೀತಿ ರೋಗ ಬಂದಿಲ್ಲ ಇದುವರೆಗೂ.
ಹ್ಞೂ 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 ಹ್ಞೂ
ಇರೋದ್ರಲ್ಲಿ ಇಳುವರಿ ಬರ್ತಾಯಿದೆ. ಅದಕ್ಕೋಸ್ಕರ ನಾವು ಇದನ್ನೇ ಸೆಲೆಕ್ಟ್ ಮಾಡಿದ್ದೀವಿ. ಸ್ವಲ್ಪ ಹೀರೆ ಗಿಡನೂ ಹಾಕೊಂತೀವಿ.
ಹ್ಞೂ ಸರ್.
ಸ್ವಲ್ಪ ಹೀರೆ ಗಿಡ ಹಾಕೋಣದ್ರಿಂದ ನಾವು ಮಾರ್ಕೆಟಿಗಿನ್ನ ಸ್ವಂತ ನಾವು ಸ್ವಂತ ಮಾ ಹಳ್ಳಿ ಮೇಲೆ ಮಾರ್ತೀವಿ.
ಹ್ಞೂ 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 ಹ್ಞೂ
ಹಂಗಾಗಿ ರೇಟು ಪರವಾಗಿಲ್ಲ. ನಾವು ಹೆಚ್ಚಾಗಿ ಬೆಳೆದು ಮಾರ್ಕೆಟಿಗೆ ಬಿಡೋಲ್ಲ, ಕಡಿಮೆ ಕಡಿಮೆ ಬೆಳ್ಕೊಂಡು ಒಳ್ಳೆ ರೇಟಿಗೆ ಮಾರ್ಕೊಂತೀವಿ.
ಹ್ಞೂ ಹಾಂ ನೀವೇ ಹೋಗಿ ಮಾರಾಟ ಮಾಡ್ಕೊಂಬರ್ತೀರಿ,
ಹಾಂ, ನಾವೇ ಹೋಗಿ ಮಾರಾಟ ಮಾಡೋದ್ರಿಂದ ನಮಗೆ ರೇಟ್ ಇರಲಿ ಇಲ್ದಲೇ ಇರಲಿ, ನಮ್ಗೆ ಯಾವತ್ತೂ ಲಾಸ.
ಒಳ್ಳೆ ರೇಟ್ ಸಿಗ್ತದೆ.
ಹಾಂ, ರೇಟು ಪರವಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಹೆಚ್ಚೆ ಬೆಳೆದ್ಬಿಟ್ಟು ಸುಮ್ಮನೆ ಸೇಲ್ ಆಗಲಿಲ್ಲ ಸೇಲ್ ಆಗಲಿಲ್ಲ ಲಾಸ್ ಆಯಿತು ಅಂತಾರೆ.
ಹ್ಞೂ
ಅದ್ರ ಬಗ್ಗೆ ಬಿಟ್ಬಿಟ್ಟು ಸ್ವಲ್ಪ ಬೆಳ್ಕೊಂಡು ಸ್ವಲ್ಪ ಸೇಲ್ ಮಾಡ್ಕೊಂಡ್ರೆ ಉತ್ತಮ.
ಓಕೆ ಸರ್, ಒಳ್ಳೆ ಐಡಿಯಾ ಮಾಡ್ಕೊಂಡ್ರಿ ಸರ್.
ಅಂದರೆ ಇದನ್ನ ಹಾಕೋದ್ಕಿಂತ ಮುಂಚೆಗೆ ನಾವು ಫಸ್ಟು ದಂಟಿನ ಸೊಪ್ಪು ಹಾಕೊಂಡಿದ್ವಿ.
ಈ ಹ್ಞೂ ಹ್ಞೂ
ಆ ದಂಟಿನ ಸೊಪ್ಪು ಕಿತ್ಕೊಂಡು ಆದಮೇಲೆ ನಾವು ಅಡ್ಲುಗಿಡ ಕಟ್ಕೊಂಡ್ವಿ.
ಹ್ಞೂ ಹ್ಞೂ
ನಮಗೆ ಈ ಅಡ್ಲುಗಿಡ ಚಪ್ರ ಎಳಿಯೋಕ್ಕೆ ದಾರ ತರೋಕ್ಕೆ ಎಲ್ಲ ದುಡ್ಡು ಬೇಕಲ್ಲ ಸರ್, ಅದು ನಮಗೆ ದಂಟಿನ ಸೊಪ್ಪಲ್ಲೇ ಸಿಗುತ್ತೆ.
ಹ್ಞೂ ಓಹೋ ಹೋ ಹೋ
ನೀವು ಇದಕ್ಕೆ ಅಂತ ಏನು ಇನ್ವೆಸ್ಟ್ ಮಾಡೋಂಗಿಲ್ಲ.
ಅಂದರೆ ಸ್ಟಾರ್ಟಿಂಗಲ್ಲಿ ದಂಟಿನ ಸೊಪ್ಪು ಹಾಕ್ಕೊಂಡು ಅದರಲ್ಲಿ ಬಂದಿರೋ ದುಡ್ಡಿಂದ ಈ ಪ ಪಡವಲಕಾಯಿಗೆ ಚಪ್ರ ಎಲ್ಲ ಮಾಡ್ಕೊಂಡಿರಿ.
ಈಗ ಹ್ಞೂ ಹ್ಞೂ ಈಗ ರೈತರೆಲ್ಲ ಏನು ಮಾಡ್ತಾರೆ ಅಂದರೆ, ನಾವು ಒಂದು ಬೆಳೆ ಬೆಳಿಬೇಕು ಅಂದರೆ ಒಂದು ಇಪ್ಪತ್ತು ಮೂವತ್ತು ಸಾವಿರ ಖರ್ಚು ಬಂಡವಾಳ ಹಾಕ್ಬಿಟ್ಟು ಬೆಳೆಯೋಕೆ ಹೋಗ್ತಾರೆ.
ಹ್ಞೂ
ಅದ್ರ ಬದಲು ಅದರಲ್ಲೇ ಏನಾದರೂ ಒಂದು ಯೋಚನೆ ಮಾಡ್ಕೊಂಡು ಅವರೇ ಒಂದು ಯೋಜನೆ ಹಾಕೊಂಡು ಅದರಿಂದ ಅವ್ರು ಮುಂದೆ ಬಂದರೆ ಯೋಚನೆ ಮಾಡ್ಕೊಂಡು ಸಕ್ಸಸ್ ಕಾಣ್ಬೋದು.
ಹ್ಞೂ ಅಂದರೆ ಕ ಹೊರಗಡೆಯಿಂದ ದುಡ್ಡು ತಂದು ಹಾಕೋ ಬದಲು ಹ್ಞೂ ಹ್ಞೂ
ಹಾಂ, ಅದರಲ್ಲೇ ಏನಾದರೂ ಮಾಡಿ ಐಡಿಯಾ ಮಾಡ್ಕೊಬೇಕು ಅವರೇನೆ. ಇವತ್ತು ಯಾರೂ ರೈತರೇನು ದಡ್ರಿಲ್ಲ, ಎಲ್ಲರೂ ಒಬ್ರಿಗಿನ ಒಬ್ಬರು ತಿಳಿದಿರೋರೇನೆ.
ಅವ್ರದ್ದೇ ಆದಂಥ ವಿಚಾರಗಳಿರ್ತವೆ.
ಹಾಂ, ಕೆಲವೊಂದು ಐಡಿಯಾನ ಶೇರ್ ಮಾಡ್ಕೊಂಡು ಗೊತ್ತಿಲ್ಲದವ್ರು ತಿಳಿಸ್ಕೊಂಡು ಎಲ್ಲರಿಗೂ ಸಪೋರ್ಟು ಆಗಿ ಎಲ್ಲರೂ ಒಟ್ಟಿಗೆ ಇದು ಮಾಡ್ಕೊಂಡು ಹೋದರೆ ಎಲ್ಲರಿಗೂ ಹೆಲ್ಪ್ ಆಗುತ್ತೆ.
ಹಾಂ ಸರ್, ಓಕೆ ಸರ್, ನೀವು ಒಳ್ಳೆಯ ಮಾಹಿತಿನ ಕೊಟ್ಟಿದ್ದೀರಿ.
ಹಾಂ
ನಿಮ್ಮಿಂದ ಇತರ ರೈತರಿಗೂ ಅನುಕೂಲ ಆಗಲಿದೆ. ತುಂಬ ತುಂಬ ಧನ್ಯವಾದಗಳು ಸರ್.
ಹಾಂ, ಧನ್ಯವಾದಗಳು ಸರ್. ಅಂದರೆ ಏನಾದ್ರು ಡೌಟ್ ಇದ್ದರೆ ಬೇಕಾದ್ರೆ ಕಾಲ್ ಮಾಡಿದರೂ ಹೇಳ್ತಾ ಇರ್ತೀವಿ, ನೀವು ಬೇಕಾದ ಇನ್ಫಾರ್ಮೇಷನು ಕೊಡ್ತಾ ಇರ್ತೀವಿ.
ಹಾಂ ಸರ್, ಓಕೆ ಸರ್.
ಹ್ಞೂ
ಇದ್ರ ಸಸಿ ಅಥವಾ ಬೀಜ ಬೇಕಂದರೆ ಸಿಗ್ತಾವೇನು ಸರ್ ನಿಮ್ಮ ಹತ್ರ?
ಸರ್, ಸಿಗುತ್ತೆ, ಸ್ವಲ್ಪ ಕಡಿಮೆ ಮಾಡಿದ್ದೀವಿ ಈ ಸಲ ಸರ್.
ಹಾಂ ಸರ್. ಹಾಂ ಹಾಂ
ಅಂದರೆ ಬೇಗ ಯಾರು ಕಾಂಟ್ಯಾಕ್ಟ್ ಮಾಡ್ತಾರೋ ಅವ್ರಿಗೆ ಸಿಗುತ್ತೆ.
ಓಕೆ ಸರ್, ನಿಮ್ಮ ನಂಬರನ್ನು ಹಾಕಿರ್ತೀನಿ, ಯಾರಿಗಾದರೂ ಬೇಕಂದರೆ ಸಂಪರ್ಕ ಮಾಡ್ತಾರೆ ಸರ್.
ಹಾಂ ಸರ್, ನಂಬರು ಹೇಳಬೇಕಾ sir?
ಹೇಳಿ sir.
Eight zero seven three seven nine five zero five three.
ಹಾಂ sir, Okay sir. Friends, ವಿಶೇಷ ರೀತಿಯಲ್ಲಿ ಅಡಿಕೆ ತೋಟದಲ್ಲಿ ಪಡವಲಕಾಯಿನ ಬೆಳೆದಿದ್ದಾರೆ. ಮತ್ತು ಕೆಲವೊಂದು ಕಡೆ ನಾನು ನೋಡಿರೋ ಥರ ಪ್ರತಿಯೊಂದು ಕಾಯಿಗೂ ಕಲ್ಲು ಕಟ್ಟಿ ಬಿಟ್ಟಿರ್ತಾರೆ ಉದ್ದ ಬರಲಂತ. ಈ ವೆರೈಟಿ ಕಲ್ಲು ಕಟ್ಟೋ ಅವಸರ ಇಲ್ಲ, ತುಂಬ ಚೆನ್ನಾಗಿ ಬರ್ತದೆ ಅಂತ ಹೇಳಿದರು. ಇದ್ರ ಬೀಜ ಬೇಕಂದರು ಅಥವಾ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಂದ್ರೂ ಕೂಡ ನಂಬರನ್ನು ಹಾಕಿರ್ತೀನಿ. ಸರ್ ಅವ್ರಿಗೆ ಸಂಪರ್ಕ ಮಾಡಿರಿ, ಇದ್ರ ಬಗ್ಗೆ ಮಾಹಿತಿ ಪಡೀರಿ. ನಮಸ್ಕಾರ.